ಆಯ್ತು. ಸರ್ಕಾರ ಈ ಘೋಷಣೆ ಮಾಡಿದ್ದೇ ತಡ, ತಕ್ಷಣವೇ ಇದರ ಪರಿಣಾಮ ಕಾಣಿಸಿತು. ಬೆಳಗಾವಿ ಭಾಗದ ರೈತರು ಪ್ರತಿಭಟನೆಯನ್ನು ವಾಪಸ್ ಪಡೆದ್ರು, ಹೆದ್ದಾರಿಗಳೆಲ್ಲ ಮತ್ತೆ ಓಪನ್ ಆದ್ವು.
ಆದರೆ ಕತೆ ಇಲ್ಲಿಗೆ ಮುಗಿಯಿಲ್ಲ. ಯಾಕಂದ್ರೆ ಇದು ಒಂದು ಅಪೂರ್ಣ ಪರಿಹಾರವಾಗಿತ್ತು. ಇನ್ನು ಕೆಲವು ಕ್ಲಿಷ್ಟಕರವಾದ ವಿಷಯಗಳು ಹಾಗೆಯೇ ಉಳಿದುಕೊಂಡಿದ್ವು.
ಯಾಕೆ ಅಪೂರ್ಣ ಅಂತೀರಾ? ಯಾಕಂದ್ರೆ ಎಲ್ಲರೂ ಈ ಒಪ್ಪಂದದಿಂದ ಖುಷಿಯಾಗಿರ್ಲಿಲ್ಲ. ಮೊದಲನೇದಾಗಿ, ರೈತರು ಕೇಳಿದ್ದ 3,500 ರೂಪಾಯಿ ಸಿಕ್ಕಿರ್ಲಿಲ್ಲ. ಎರಡನೇದಾಗಿ, ಬಾಗಲಕೋಟೆಯಂಥ ಬೇರೆ ಜಿಲ್ಲೆಗಳ ರೈತರು ಈ ಒಪ್ಪಂದವನ್ನ ಪೂರ್ತಿಯಾಗಿ ಒಪ್ಕೊಂಡಿರ್ಲಿಲ್ಲ. ಅಷ್ಟೇ ಅಲ್ಲ, ಬೆಲೆ ನಿಗದಿ ಮಾಡೋ ಫಾರ್ಮುಲಾದ ಬಗ್ಗೆನೂ ಅವರಿಗೆ ಒಂದ್ರೀತಿಯ ಆತಂಕ ಇತ್ತು.
ಆ ಆತಂಕದ ಹೆಸರು ರಿಕವರಿ. ಏನಿದು ರಿಕವರಿ ಅಂದ್ರೆ, 1 ಟನ್ ಕಬ್ಬಿನಿಂದ ಎಷ್ಟು ಪರ್ಸೆಂಟ್ ಸಕ್ಕರೆ ತೆಗೀಬಹುದು ಅನ್ನೋ ಲೆಕ್ಕಾಚಾರ. ಬೆಲೆಯನ್ನ ಇದಕ್ಕೆ ಲಿಂಕ್ ಮಾಡಿದ್ರೆ ಒಂದು ರಿಸ್ಕ್ ಇದೆ. ಒಂದ್ ವೇಳೆ ಕಬ್ಬಿನಲ್ಲಿ ಸಕ್ಕರೆ ಅಂಶ ಸ್ವಲ್ಪ ಕಮ್ಮಿ ಇದ್ರೂ ರೈತರಿಗೆ ಸಿಗೋ ದುಡ್ಡಿನಲ್ಲಿ ದೊಡ್ಡ ಮಟ್ಟದ ಕಡಿತ ಆಗೋ ಸಾಧ್ಯತೆ ಇರುತ್ತೆ. ಇದೇ ಅವರ ಆತಂಕಕ್ಕೆ ಮೂಲ ಕಾರಣ.
ಸರಿ, ಈ ಒಂದು ಘಟನೆಯನ್ನ ಬದಿಗಿಟ್ಟು ನೋಡಿದ್ರೆ ಈ ಪ್ರತಿಭಟನೆ ನಮ್ಗೆಲ್ಲರಿಗೂ ಕೆಲವು ದೊಡ್ಡ ಪಾಠಗಳನ್ನ ಹೇಳ್ಕೊಡುತ್ತೆ. ಅದೇನು ಅಂತ ನೋಡೋಣ ಬನ್ನಿ.
ಈ ಇಡೀ ಘಟನೆಯಿಂದ ನಾವು ಕಲಿಬೇಕಾದದ್ದೇನು? ಮೊದಲನೇದು, ರೈತರ ಸಂಘಟಿತ ಶಕ್ತಿಯನ್ನ ಈಗ ಕಡೆಗಣಿಸೋಕ್ ಆಗಲ್ಲ. ಅದು ಒಂದು ದೊಡ್ಡ ರಾಜಕೀಯ ಶಕ್ತಿಯಾಗಿ ಬೆಳೆದಿದೆ. ಎರಡನೇದು, ಒಂದು ಸಣ್ಣ ಜಾಗದಲ್ಲಿ ನಡೆಯೋ ಪ್ರತಿಭಟನೆ ಕೂಡ ನಮ್ಮ ಸಪ್ಲೈ ಚೈನನ್ನ ಹೇಗೆ ಅಲ್ಲಾಡಿಸ್ಬೋದು ಅಂತ ಗೊತ್ತಾಯ್ತು. ಮೂರನೇದು, ಒಗ್ಗಟ್ಟಿದ್ರೆ ಏನನ್ನಾದ್ರೂ ಸಾಧಿಸ್ಬೋದು, ಸರ್ಕಾರದ ನೀತಿಗಳನ್ನೇ ಬದಲಾಯಿಸ್ಬೋದು ಅನ್ನೋದು ಸಾಬೀತಾಯ್ತು. ಮತ್ತು ಕೊನೆಯದಾಗಿ, ಕೃಷಿ ಅನ್ನೋದು ಕೇವಲ ರೈತ ಮತ್ತು ಹೊಲದ ನಡುವಿನ ವಿಷಯ ಅಲ್ಲ, ಅದು ಸರ್ಕಾರ ಮತ್ತು ಕಾರ್ಖಾನೆಗಳ ಜೊತೆ ಎಷ್ಟು ಆಳವಾಗಿ ಬೆಸೆದುಕೊಂಡಿದೆ ಅನ್ನೋದು ಸ್ಪಷ್ಟವಾಯಿತು.
ಹಾಗಾದ್ರೆ ಕೊನೆಗೆ ಒಂದು ಪ್ರಶ್ನೆ ಹಾಗೇ ಉಳಿಯುತ್ತೆ. ಒಂದು ಪ್ರತಿಭಟನೆ ಮುಗೀತು ಅಂತ ತಕ್ಷಣ ಅದರ ಹಿಂದಿದ್ದ ಅಸಲಿ ಸಮಸ್ಯೆ ನಿಜವಾಗ್ಲೂ ಬಗೆಹರಿದಾಗೇನಾ, ಅಥವಾ ಇದು ಕೇವಲ ಒಂದು ತಾತ್ಕಾಲಿಕ ಸಮಾಧಾನನಾ? ಯೋಚಿಸಬೇಕಾದ ವಿಷಯ ಅಲ್ವಾ?